ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಆಗಾಗ ಈ ಒಂದು ರಾಜಮನೆತನ ಮತ್ತು ಹಾಗೆ ರಾಜ್ಯ ರಾಜ್ಯ ಸರ್ಕಾರದ ನಡುವೆ ಈ ಒಂದು ಗುದ್ದಾಟ ನಡೀತಾ ಇರುತ್ತೆ. ಅಂತಹ ಒಂದು ಗುದ್ದಾಟದಲ್ಲಿ ಈಗ ನಡೀತಿರ್ತಕ್ಕಂತಹದ್ದು ಕೂಡ ಅದೇ ತರಹದ ಒಂದು ವಿಷಯ. ಆ ವಿಷಯ ಏನಪ್ಪ ಅಂದರೆ, ಈ ಒಂದು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಿಸಿದಂತಹ ಒಂದು ವಿಷಯದಲ್ಲಿ ಈ ಚಾಮುಂಡಿ ಬೆಟ್ಟವನ್ನು ನಾವು ನಿರ್ವಹಣೆ ಮಾಡ್ತೇವೆ ಅಂತ ಹೇಳಿಬಿಟ್ಟು ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆಯನ್ನು ಮಾಡಿಕೊಂಡಿದೆ. ಹಾಗೆಯೇ pramodadevi ಈ ಒಂದು ಚಾಮುಂಡಿ ಬೆಟ್ಟ ನಮ್ಮ ಖಾಸಗಿ ಆಸ್ತಿ, ಇದನ್ನು ಯಾವುದೇ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಈ ಎರಡನ್ನು ನೋಡೋದಕ್ಕೆ ಹೋದಾಗ ಇತ್ತೀಚಿನ ದಿನಗಳಲ್ಲಿ ಏನು siddaramaiah ಆ ಮೇ ಸಾರಿ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಒಂದು ಇದನ್ನು ಹೇಳ್ತಾರೆ. ಏನಂದರೆ, ನಾವು ಒಂದು ಎಲ್ಲ ರಾಜ ಏನು ರಾಜ ಮನೆತನದ ಒಂದು mysore ರಾಜರ ಒಂದು ಖಾಸಗಿ ಆಸ್ತಿ ಇದೆ, ಅದನ್ನು ನಾವು ಎಲ್ಲದರ ಮೇಲೂ ಕೇಸ್ ಹಾಕ್ತೇವೆ, ಅದು ಸರ್ಕಾರದ ಆಸ್ತಿ ಆಗಬೇಕು ಅಂತ ಹೇಳಿಬಿಟ್ಟು. ಗೊತ್ತಿಲ್ಲ ಅದು ಯಾಕೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಪ್ರಮುಖವಾಗಿ ಮೈಸೂರಿನ ಮೈಸೂರಿನ ಕೆಲವೊಂದು ಜಾಗಗಳು, ಹಾಗೆ ಅದರ ಜೊತೆಗೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್, ಇದನ್ನು ಮುಖ್ಯವಾಗಿ siddaramaiah ಉಲ್ಲೇಖ ಮಾಡ್ತಾರೆ. ಆದರೆ ಇಲ್ಲಿ ಕೋರ್ಟ್ಗೆ pramodadevi ದೇವಿಯವರು ಹೋಗ್ತಾರೆ. pramodadevi ಹೋಗಿ ಅಲ್ಲಿ ಒಂದು ಸ್ಟೇಯನ್ನು ತಗೊಂಡು ಬರ್ತಾರೆ. ಆದರೆ siddaramaiah ಈ ಒಂದು ಸ್ಟೇಯನ್ನು ವೆಕೇಟ್ ಮಾಡಿಸ್ತಾರೆ. ಸ್ಟೇಯನ್ನು ವೆಕೇಟ್ ಮಾಡಿಸಿದ ನಂತರ ಈಗ ಮತ್ತೆ ಶುರುವಾಗಿದೆ ಈ ಒಂದು ದಸರಾ ಸಮಯದಲ್ಲಿ ಮುಸುಕಿನ ಗುದ್ದಾಟ ಅನ್ನೋದಕ್ಕಿಂತ ಇದು ಆಗ ಈಗಾಗಲೇ ಕೆಲವೊಂದು ಕಡೆ ಓಡಾಡ್ತಾ ಇದೆ. ಅದು ಏನಪ್ಪ ಅಂತ ಅಂದರೆ, pramodadevi ಹೇಳ್ತಾ ಇದ್ದಾರೆ, ಕೆಲವು ಇದು ನಮ್ಮ ಖಾಸಗಿ ಆಸ್ತಿ, ರಾಜಮನೆತನದ ಆಸ್ತಿ, ಆದರೆ ರಾಜಮನೆತನದ ಆಸ್ತಿಯನ್ನು ಕೂಡ ಈಗ ಬಿಡಲ್ಲ ಅಂತಿದ್ದೀರಿ, ಇದು ಹೇಗೆ ಅಂತ. ಹಾಗಾದರೆ ಈ ಒಂದು ವಿಷಯ ಏನು ಅಂತ ಮೊದಲಿಗೆ ನೋಡ್ಕೊಂಡು ಬರೋಣ ಗೆಳೆಯರೆ. ಸಾವಿರದ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ರಾಜರ ಎಲ್ಲ ಏನು ಇತ್ತು ಅಂದ್ರೆ ರಾಜ ಮನೆತನದ ಆಡಳಿತ ಏನಿತ್ತು ಅದೆಲ್ಲವೂ ಮುಗಿದು ಈ ಒಂದು ಪ್ರಜಾಪ್ರಭುತ್ವ ಬರುತ್ತೆ. ಆಗ ಸಾವಿರದ ಒಂಬೈನೂರ ಐವತ್ತರ ಸಮಯದಲ್ಲಿ ಖಾಸಗಿ ಆಸ್ತಿ ಅಂತ ಹೇಳಿಬಿಟ್ಟು ನಿಮಗೆ ನಿಮಗೆ ಎಷ್ಟು ಬೇಕೋ ಅದನ್ನು ಇಟ್ಟುಕೊಂಡು ಉಳಿದಿದ್ದನ್ನು ಸರ್ಕಾರಕ್ಕೆ ಬಿಟ್ಕೊಡ್ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅದಾದಾಗ ಅವರಿಗೆ ಏನು ಬೇಕೋ ಅದೆಲ್ಲವನ್ನು ಇಟ್ಕೊಂಡು ಇನ್ನೊಂದಷ್ಟನ್ನು ಸರ್ಕಾರಕ್ಕೆ ಬಿಟ್ಕೊಡ್ತಾರೆ. ಎಲ್ಲ ರಾಜಮನೆತನಗಳು ಬಿಟ್ಕೊಡುವಂಥದ್ದು. ಇದು ಕೇವಲ ಮೈಸೂರಿನದ್ದಲ್ಲ, ಎಲ್ಲ ರಾಜಮನೆತನಗಳು ಭಾರತದಲ್ಲಿ ಇದ್ದಂತಹ ಪ್ರತಿಯೊಂದು ರಾಜಮನೆತನಗಳು ಕೂಡ ಬಿಟ್ಕೊಡುತ್ತೆ. ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತರ ಸಂದರ್ಭದಲ್ಲಿ ಈ ಒಂದು mysore ರಾಜರು ಕೂಡ ಬಿಟ್ಕೊಡ್ತಾರೆ. ಆದರೆ ಕೆಲವೊಂದು ಅವರಿಗೆ ಖಾಸಗಿ ಆಸ್ತಿಗಳಾಗಿ ಇಟ್ಟುಕೊಂಡಿದ್ದಂತಹ ಸಂದರ್ಭದಲ್ಲಿ ಅದನ್ನು ಕೂಡ ಮತ್ತೆ ರಾಜ್ಯ ಸರ್ಕಾರ ಕೆಲವೊಂದು ವಿಷಯದಲ್ಲಿ ಯಾವುದೇ ರಾಜ್ಯ ಸರ್ಕಾರ ಬರಲಿ ನಮಗೆ ಬರಬೇಕು ನಮಗೆ ಬರಬೇಕು ಅಂತಕ್ಕಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಅದರಲ್ಲೂ ಚಾಮುಂಡಿ ಬೆಟ್ಟದ ವಿಷಯಕ್ಕೆ ಬಂದಾಗ ಈಗ ಇದೇ ವಿಷಯವಾಗಿ ಸ್ಟೇ ಇತ್ತು. ಸ್ಟೇ ಕೇವಲ ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಇರಲಿಲ್ಲ, ಎಲ್ಲ ರಾಜರ ಆಸ್ತಿ ಅಂದರೆ ರಾಜಮನೆತನದ ಆಸ್ತಿ ನಮಗೆ ಬರಬೇಕು ಅಂತ siddaramaiah ನವರು ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ ಇದು, ಹಾಗೆ pramodadevi ಸ್ಟೇಯನ್ನು ತಗೊಂಡು ಬಂದರು. ಆದರೆ ಸ್ಟೇ ವೆಕೇಟ್ ಆಗಿದೆ. ಎಲ್ಲ ರಾಜಮನೆತನದ ಅಂದರೆ mysore ರಾಜರ ಆಸ್ತಿ ಏನಿದೆ ಇದರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಯನ್ನು ವೆಕೇಟ್ ಮಾಡಿದ್ದಾರೆ. ಆದರೆ ಆ ವೆಕೇಟ್ ಆಗಿದೆ ಸ್ಟೇ, ಅದಾದ ಮೇಲೆ ನಮ್ಮ ಕೆಲಸವನ್ನು ನಾವು ಮಾಡಿಕೊಳ್ತೇವೆ ಅಂತ ಹೇಳಿಬಿಟ್ಟು ಮುಖ್ಯಮಂತ್ರಿ siddaramaiah ನವರು ಹೇಳ್ತಾ ಇದ್ದಾರೆ. pramodadevi ಹೇಳ್ತಾ ಇದ್ದಾರೆ, ಇದಕ್ಕೆ ಸೆಪ್ಟೆಂಬರ್ ಐದರವರೆಗೆ ಸ್ಟೇ ಇದೆ, ಇವಾಗ ನೀವು ಕೈ ಹಾಕ್ತಿರೋದು ಎಷ್ಟರ ಮಟ್ಟಿಗೆ ಸರಿ, ನಮಗೆ ಅಂತ ಹೇಳಿಬಿಟ್ಟು ಬಿಟ್ಟಿರುವುದು ಕೆಲವೊಂದು ಖಾಸಗಿ ಆಸ್ತಿಗಳನ್ನು. ಆ ಖಾಸಗಿ ಆಸ್ತಿಗಳನ್ನು ಕೂಡ ನೀವು ಕಿತ್ಕೊಂಡ್ರೆ ನಾವು ಹೇಗೆ ಹಾಗಾದರೆ ಇರಬೇಕು, ನೀವು ಅದಕ್ಕೆ ಪರಿಹಾರ ಅಂತ ಕೂಡ ನಮಗೇನು ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಿರುವಂಥದ್ದು ಅದು ರಾಜಮನೆತನದ ಆಡಳಿತ ಇದ್ದ ಕಾಲದಲ್ಲಿ ನಿಮ್ಮದಾಗಿರುತ್ತೆ, ಆದರೆ ಈಗ ಇದು ನಮ್ಮ ಆಸ್ತಿ, ಅಂದರೆ ಜನರ ಆಸ್ತಿ, ಪ್ರಜಾಪ್ರಭುತ್ವ ಬಂದ ಮೇಲೆ ಜನರಿಗೆ ಸೇರಬೇಕಾದ್ದು ಇದೆಲ್ಲವೂ, ಹಾಗಾಗಿ ಇದು ಜನರಿಗೆ ಸೇರಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಒಂದು ವಿಷಯವನ್ನು ತಿಳ್ಕೊಬೇಕಾಗತ್ತೆ. ಹೌದು, ಜನ ಪ್ರಜಾಪ್ರಭುತ್ವ ಬಂದ ಮೇಲೆ ರಾಜಮನೆತನ ಅಂದರೆ ರಾಜರ ಆಡಳಿತ ಇಲ್ಲ, ಇಲ್ಲದೆ ಇದ್ದಾಗ ಈ ಒಂದು ಆಸ್ತಿ ಏನಿದೆ ಈ ಆಸ್ತಿ ಸರಿಯಾಗಿ ಜನರಿಗೆ ಸೇರಬೇಕು ಅನ್ನೋದು ನಿಜ. ಆದರೆ ಎಷ್ಟರ ಮಟ್ಟಿಗೆ ಇಲ್ಲಿಯವರೆಗಿನ ಆಸ್ತಿಗಳನ್ನು ಜನರಿಗೆ ಸೇರಿಸಿದ್ದಾರೆ ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ siddaramaiah ನವರು ಈಗ ಈಗ ಹೇಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಕೆಲವೊಂದು ವಾದಗಳು ಬರ್ತಾ ಇರೋದು, ಕೆಲವರು ಇದು ಸರಿ ಅಂತ ಹೇಳ್ತಿದ್ದಾರೆ, ಕೆಲವರು ತಪ್ಪು ಅಂತ ಹೇಳ್ತಿದ್ದಾರೆ, ಅದು ಗೊತ್ತಿಲ್ಲ. ಯಾಕೆ ಅಂತಂದರೆ ಈಗ ರಾಜಮನೆತನದಿಂದ ಅದನ್ನು ಸರ್ಕಾರ ಏನಾದರೂ ವಶಪಡಿಸಿಕೊಂಡರೆ ಅವರಿಗೆ ಯಾವುದೇ ಒಂದು ಹಣವನ್ನು ಕೊಡೋದಿಲ್ಲ ಅದಕ್ಕೆ, ಅಂದರೆ ಬದಲಿ ನಿವೇಶನವಾಗಲಿ ಬದಲಿ ಆಸ್ತಿಯನ್ನಾಗಲಿ ಏನನ್ನು ಕೊಡೋದಿಲ್ಲ, ವಶಪಡಿಸ್ಕೊಳ್ತಾರೆ, ಇದು ಸರ್ಕಾರಕ್ಕೆ ಸೇರಬೇಕು ಅಂತ ಅಷ್ಟೇ. ಯಾಕೆಂದರೆ ಈ ರೀತಿಯಾಗಿ mysorepalace ಕೂಡ ಒಂದು ಇವಾಗ ಇದರಲ್ಲಿ ಆ ಪರಿಸ್ಥಿತಿ ಅಂತಹದ್ದೇ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಒಟ್ಟು ಏನು ರಾಜಮನೆತನದ ಖಾಸಗಿ ಆಸ್ತಿಯಾಗಿ ಘೋಷಣೆಯನ್ನು ಮಾಡಿಕೊಂಡಿದ್ರು ಅದೆಲ್ಲದಕ್ಕೂ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಈಚೆಗೆ ಎಲ್ಲದಕ್ಕೂ ಕೈ ಹಾಕ್ತಾ ಬರ್ತಾ ಇದೆ ರಾಜ್ಯ ಸರ್ಕಾರ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಎಲ್ಲರ ಬಾಯಲ್ಲಿ, ಕೆಲವರ ಬಾಯಲ್ಲಿ ಈಗ ಬರ್ತಿರ್ತಕ್ಕಂಥದ್ದು ಒಂದೇ, ಇಲ್ಲಿ ನಿರ್ವಹಣೆ ಇಷ್ಟು ದಿವಸ ರಾಜಮನೆತನದ ಕೈಯಲ್ಲಿದ್ದದ್ದರಿಂದ ಇಷ್ಟು ಚೆನ್ನಾಗಿ ನಿರ್ವಹಣೆಯಾಗಿದೆ chamundibetta, ಹಾಗಾಗಿ ಅದು ಅದ್ಭುತವಾಗಿದೆ. ರಾಜ್ಯ ಸರ್ಕಾರದ ಕೈಗೇನಾದರೂ ಹೋದರೆ ಇದರಲ್ಲಿ ಈ ನಿರ್ವಹಣೆ ಮಾಡೋದೇ ಇಲ್ಲ ಇವರು ಅಂತ ಹೇಳಿಬಿಟ್ಟು ಇನ್ನೊಂದು ವರ್ಗ ಹೇಳ್ತಾ ಇದೆ, ಇಲ್ಲ siddaramaiah ನವರು ತೆಗೆದುಕೊಳ್ತಾ ಇರೋದು ಕೇವಲ ಅದರಲ್ಲಿ ಬರ್ತಕ್ಕಂತಹ ಒಂದು ಆದಾಯವನ್ನು ನೋಡಲಿಕ್ಕೆ ಅಂತ ಹೇಳಿಬಿಟ್ಟು. ಏಕೆಂದರೆ ಇದಕ್ಕೂ ಮೊದಲು ಇದನ್ನು ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅಂತ ಹೇಳಿಬಿಟ್ಟು ಒದ್ದಾಡಿದ್ರು, ಆದರೆ ಆಗಿರಲಿಲ್ಲ. ಈಗ ಮತ್ತೆ ಅದೇ ಕಾರ್ಯವನ್ನು ಮಾಡೋದಕ್ಕೆ ಈಗ siddaramaiah ನವರು ಮುಂದಾಗಿದ್ದಾರೆ. ಅದು ಎಲ್ಲಿಯವರೆಗೂ ಅಷ್ಟು ದೊಡ್ಡದಾಗಿ ಬಂದಿರಲಿಲ್ಲ ಅಂದರೆ, yadhuveer ಏನು ಈ ಒಂದು ಚುನಾವಣೆಗೆ ಏನು ನಿಲ್ಲುವವರೆಗೂ ಕೂಡ ಅಷ್ಟು ದೊಡ್ಡ ಮಟ್ಟಕ್ಕೆ ಇದರ ಬಗ್ಗೆ ಯೋಚನೆಯನ್ನು siddaramaiah ನವರು ಕೂಡ ಮಾಡಿರಲಿಲ್ಲ. ಯಾವಾಗ ಚುನಾವಣೆಗೆ ನಿಲ್ಲೋದಕ್ಕೆ ಯೋಚನೆಯನ್ನು ಮಾಡ್ತಾರೋ ಆ ಸಮಯದಲ್ಲಿ ಇದೆಲ್ಲವೂ siddaramaiah ನವರಿಗೆ ಯೋಚನೆ ಬಂತೇನೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅದಾದ ಮೇಲೆ ಇದೆಲ್ಲವೂ ದೊಡ್ಡದಾಗಿ ಹೊರಗೆ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಇನ್ನೂ ಒಂದು ವರ್ಗ ಹೇಳ್ತಿರುವಂಥದ್ದು, siddaramaiah ನವರು ಕೇವಲ ಚಾಮುಂಡಿ ಬೆಟ್ಟಕ್ಕೆ ಮಾತ್ರ ಕೈ ಹಾಕ್ತಿದ್ದಾರಲ್ಲ, ದೇವಸ್ಥಾನಗಳಿಗೆ, ಈ ದೇವಸ್ಥಾನಗಳಿಗೆ ಮಾತ್ರ ಕೈ ಹಾಕುವುದನ್ನು ಬಿಟ್ಟು ಕೆಲವೊಂದು ವಕ್ಫ್ ಆಸ್ತಿ ಇದೆ, ಅದನ್ನು ಜನರಿಗೆ ತಗೊಂಡು ಬರಲಿ, ಹಾಗೆ ಮಸೀದಿ, ಈ ಒಂದು ಚರ್ಚ್ಗಳು, ಇದಕ್ಕೂ ಕೂಡ ಕೈ ಹಾಕಿ ಅಲ್ಲಿ ಅದನ್ನು ತಗೊಂಡು ಬರಲಿ, ಹಣವನ್ನು ಅಲ್ಲಿ ತೆಗೆದುಕೊಂಡು ಬಂದು ಕೂಡ ಎಲ್ಲರಿಗೂ ಹಂಚಲಿ, ಜನಕ್ಕೆ ಏನು ಒಳ್ಳೆಯದಾಗಬೇಕು ಅದನ್ನು ಮಾಡಲಿ ಅಂತ ಹೇಳಿಬಿಟ್ಟು. ಆದರೆ siddaramaiah ನವರು ಅದನ್ನು ಮಾಡೋದಕ್ಕೆ ಕೈ ಹಾಕ್ತಾರೆ ಅಂತ ನನಗಂತೂ ಯಾವತ್ತೂ ಅನಿಸಿಲ್ಲ. ಏಕೆಂದರೆ ಅವರು ಈಗ ನಿನ್ನೆ ನಿನ್ನೆ ಅಷ್ಟೇ ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಏನಂತ ಶಿವಾಜಿನಗರದ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಉದ್ಘಾಟನೆಯನ್ನು ಮಾಡುವಾಗ ಹೇಳಿದರು. ಆ ಒಂದು ವಿಷಯವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಗೆಳೆಯರೆ. ಆದರೆ ಈಗ ಸದ್ಯದ ಮಟ್ಟಿಗೆ ಈ ರೀತಿಯಾಗಿ ಒಂದು ಗುದ್ದಾಟ ಅಂತೂ ನಡೀತಾ ಇದೆ. ಹಾಗಾಗಿ ಇದು ಮತ್ತೊಮ್ಮೆ ಹೈಕೋರ್ಟ್ಗೆ ಹೋಗುವಂತಹ ಸಂದರ್ಭಗಳು ಕಾಣಿಸ್ತಾ ಇದೆ. ಹಾಗಾಗಿ ಗೊತ್ತಿಲ್ಲ, ಈ ಬಾರಿಯ ದಸರಾವನ್ನು ವಿಜೃಂಭಣೆಯಿಂದ ನಡೆಸ್ತೀವಿ ಅಂದರು, ಅದು ಯಾವ ರೀತಿ ನಡೆಸ್ತಾರೆ ಏನು ಅಂತ, ಈ ಗುದ್ದಾಟದ ನಡುವೆ ಯಾವ ರೀತಿಯಾಗಿ ದಸರಾ ನಡೆಯುತ್ತೆ ಅಂತ ಹೇಳಿಬಿಟ್ಟು ಕಾಯ್ದು ನೋಡಬೇಕಾಗತ್ತೆ. ಇನ್ನು ರಾಜ್ಯ ಸರ್ಕಾರ ಅಂತ ಬಂದಾಗ ಕೇವಲ siddaramaiah ಇದ್ರೆ ಅಂತಲ್ಲ, ಚಿಕ್ಕದಾಗಿ ನಡೀತಾ ಇತ್ತು, ಇವಾಗ ದೊಡ್ಡದಾಗಿ ನಡೀತಾ ಇದೆ. ಜನರಿಗೆ ಸೇರಬೇಕು, ಆದರೆ ಅವರಿಗೆ ಏನನ್ನ ಪರಿಹಾರ ಕೊಡ್ತೀರಿ ಗೊತ್ತಿಲ್ಲ ರಾಜಮನೆತನಕ್ಕೆ, ಅದನ್ನು ಯಾರು ಹೇಳೋದಿಲ್ಲ, ಅವರಿಗೆ ಯಾಕೆ ಕೊಡಬೇಕು ಅಂತ ಕೇಳ್ತಾರೆ. ಹಾಗಾಗಿ ಇದು ಎಲ್ಲಿ ಅವರಿಗೆ ಹೋಗುತ್ತೆ, ಏನಾಗುತ್ತೆ ಅನ್ನೋದು ನೋಡಬೇಕು, ಕಾಯ್ದು ನೋಡಬೇಕಾಗತ್ತೆ. ಹಾಗಾಗಿ siddaramaiah ನವರು ಏನಾದರೂ ಈಗ ವಕ್ಫ್ ಆಸ್ತಿ ಅಥವಾ ಈ ಒಂದು ಮಸೀದಿ, ಈ ಒಂದು ಚರ್ಚ್ಗಳು ಇದೆಲ್ಲವನ್ನು ಇದರ ಒಳಗೇನಾದರೂ ತರ್ತಾರ ನಿಜವಾಗ್ಲೂ? ಏಕೆಂದರೆ ಬಹಳಷ್ಟು ಜನ ಈಗ ಮಾತಾಡ್ತಿರೋದು ಅದೇನೆ, ಕೇವಲ ದೇವಸ್ಥಾನದ ಹಣವನ್ನು ತೆಗೆದುಕೊಂಡು ಹೋಗಿ ಜನರ ಉದ್ಧಾರ ಅಂತ ಅಲ್ಲಿ ಕೊಡ್ತೀರಿ, ಆದರೆ ಅವರದ್ದನ್ನು ತೆಗೆದುಕೊಂಡು ಬಂದು ಎಲ್ಲ ಜನರಿಗೂ ಸೇರಿಸಿ ಕೊಡಬಹುದಲ್ಲ, ಕೇವಲ ಈ ಒಂದು ದೇವಸ್ಥಾನದ ಹಣವನ್ನು ಮಾತ್ರ ಯಾಕೆ ಅಲ್ಲಿಗೆ ಕೊಡ್ತೀರಿ? ಅಂದರೆ ಹಿಂದುಳಿದ ವರ್ಗ ಅಂತ ಹೇಳಲ್ಲ ಇವರು, ಇವರು ಹೇಳೋದು ಅಲ್ಪಸಂಖ್ಯಾತರಿಗೆ ಕೊಡ್ತೇವೆ ಅಂತ. ಅಲ್ಪಸಂಖ್ಯಾತರಿಗೆ ಇದರಿಂದ ಕೊಡುವುದಾದರೆ, ದೇವರನ್ನೇ ನಂಬದವರಿಗೆ ದೇವಸ್ಥಾನದ ಹಣವನ್ನು ಕೊಟ್ಟು ಉದ್ಧಾರ ಮಾಡೋದಾದರೆ, ದೇವರನ್ನು ನಂಬುವವರಿಗೆ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನು ಅವರೇ ಯೋಚನೆ ಮಾಡಬೇಕು. ಹಾಗಾಗಿ ಈ ಒಂದು ಹಣ ಸದ್ಬಳಕೆ ಆಗುತ್ತೋ ದುರುಪಯೋಗ ಆಗುತ್ತೋ, ಇದರಿಂದ ಒಳ್ಳೆಯದಾಗುತ್ತೋ ಕೆಟ್ಟದ್ದಾಗುತ್ತೋ ಗೊತ್ತಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಏನಾದರೂ ಅವರ ಹತ್ರ ಪಡೆದುಕೊಂಡರೆ ಏನಾಗುತ್ತೆ ಅಂತ ಕಾಯ್ದು ನೋಡಬೇಕು. ಹಾಗೆ ಇಲ್ಲವಾದರೆ ಹೈಕೋರ್ಟ್ಗೆ ಮತ್ತೊಮ್ಮೆ ಹೋಗಿ ಮತ್ತೊಮ್ಮೆ ಪಿಟಿಷನ್ನ ಹಾಕಿ ಏನಾದರೂ ಅಲ್ಲಿ ಚರ್ಚೆಗಳು ಅಂದರೆ ವಾದ ವಿವಾದಗಳು ನಡೆದ ನಂತರ ಏನಾಗಬಹುದು ಅನ್ನೋದನ್ನು ಕಾಯ್ದು ನೋಡಬೇಕಾಗತ್ತೆ. ಗೆಳೆಯರೆ, ಈ ಒಂದು ವಿಷಯವನ್ನು ತಿಳಿಸಬೇಕಿತ್ತು, ಹಾಗೆ ತಿಳಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.